ಮುಡಾ ವ್ಯಾಪ್ತಿಯ ಬಡಾವಣೆಗಳಲ್ಲಿ ಒಳಚರಂಡಿ, ಕುಡಿಯುವ ನೀರು ಹಾಗೂ ಕೆರೆಗಳ ಅಭಿವೃದ್ಧಿ, ಮೇಲಿನ ನೀರು ಶುದ್ಧೀಕರಣ ಘಟಕ ಸೇರಿದಂತೆ ಮೂಲಸೌಕರ್ಯ ಕುರಿತು ಮುಡಾ ಅಧ್ಯಕ್ಷ ಕೆ.ಮರೀಗೌಡ ಪರಿಶೀಲನೆ ನಡೆಸಿದರು. ಮುಡಾ ಆಯುಕ್ತ ದಿನೇಶ್ ಕುಮಾರ್ ಹಾಗೂ ಅಧಿಕಾರಿಗಳ ತಂಡದೊಂದಿಗೆ ಮುಡಾ ವ್ಯಾಪ್ತಿಯ ಪೊಲೀಸ್ ಬಡಾವಣೆಯ ಕೆರೆ, ವರುಣಾ ಕೆರೆ, ಚಿಕ್ಕಹಳ್ಳಿಯ ಮಲಿನ ನೀರು, ವಸಂತನಗರ ವಾಟರ್ ಟ್ಯಾಂಕ್ ಹಾಗೂ ಮುಡಾ ಕಟ್ಟಡಗಳನ್ನು ಪರಿಶೀಲಿಸಿದರು.
ಸರ್ ದಿನೇಶ್ ಸರ್ ಬನ್ನಿ.
ಆ ಕಡೆ.
ಇನ್ನು ಹಿಂದೆ ಬನ್ರಮ್ಮ, ಕೆರೆ ಕಾಣುತ್ತೆ. ಅನುಪ.
ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮುಡಾ ವತಿಯಿಂದ ನಿರ್ಮಿಸಿರುವ ಕಟ್ಟಡಗಳು, ಛತ್ರಗಳನ್ನು ಈಗಾಗಲೇ ಬಾಡಿಗೆಗೆ ನೀಡಲಾಗಿದೆ. ಈಗ ಹೊಸದಾಗಿ ಟೆಂಡರ್ ಕರೆದು ಪಿಡಬ್ಲ್ಯೂಡಿ ದರದಂತೆ ಬಾಡಿಗೆ ನಿಗದಿ ಮಾಡಿದರೆ ಪ್ರಾಧಿಕಾರಕ್ಕೆ ಬರುವ ಆದಾಯ ನಾಲ್ಕು ಪಟ್ಟು ಹೆಚ್ಚಾಗುತ್ತೆ. ಮೈಸೂರು ತಾಲೂಕು ಕೆ ಸಾಲುಂಡಿಯಲ್ಲಿ ಕಲುಷಿತ ನೀರು ಸೇವಿಸಿ ಮೃತಪಟ್ಟ ಸಂದರ್ಭಗಳಲ್ಲಿ ಮುಖ್ಯಮಂತ್ರಿಗಳ ಸೂಚನೆಯ ಅನ್ವಯ ಮುಡಾ ವ್ಯಾಪ್ತಿಗೆ ಬರುವಂತಹ ಎಲ್ಲಾ ಗ್ರಾಮಗಳ ಒಳಚರಂಡಿಗಳಿಗೆ ಸೇಫ್ಟಿ ಟ್ಯಾಂಕ್ ನಿರ್ಮಿಸಲು ಸೂಚಿಸಿದರು. ಈ ಹಿನ್ನೆಲೆಯಲ್ಲಿ ಪೊಲೀಸ್ ಲೇಔಟ್ನಲ್ಲಿರುವ ಕೆರೆಗೆ ಒಳಚರಂಡಿ ನೀರು ಹರಿದು ಬರ್ತಾ ಇದ್ದು, ಈ ಕೆರೆ ಮೃಗಾಲಯ ಪ್ರಾಧಿಕಾರದ ಅಧೀನದಲ್ಲಿದ್ದು, ಕೆರೆಯನ್ನ ಪ್ರಾಧಿಕಾರದ ವಶಕ್ಕೆ ತೆಗೆದುಕೊಂಡು ಹನ್ನೆರಡು ಪಾಯಿಂಟ್ ಆರು ಸೊನ್ನೆ ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿಪಡಿಸಲಾಗುವುದು. ವರುಣಾ ಕೆರೆಗೆ ವಸಂತನಗರ, ನಾಡನಹಳ್ಳಿ, ಕೆಬಿಎಲ್ ಬಡಾವಣೆ, ಬುಗದಹಳ್ಳಿ, ಚಿಕ್ಕಹಳ್ಳಿ, ವಾಜಮಂಗಲ ಬಡಾವಣೆಗಳ ಒಳಚರಂಡಿಯ ಮಲಿನ ನೀರು ಹರಿದು ಬರ್ತಾ ಇರುವುದರಿಂದ ಇದನ್ನು ತಡೆಯೋದಕ್ಕೆ ಮೂವತ್ತು ಪಾಯಿಂಟ್ ಎಂಟು ಎಂಟು ಕೋಟಿ ವೆಚ್ಚದಲ್ಲಿ ಮಲಿನ ನೀರು ಶುದ್ಧೀಕರಣ ಘಟಕ ನಿರ್ಮಿಸಲು ಕ್ರಮ ಕೈಗೊಳ್ಳಲಾಗುತ್ತೆ ಎಂದರು.
ಕೆಲಸ ತ್ವರಿತವಾಗಿ ಮಾಡ್ತಕ್ಕಂಥ ವ್ಯವಸ್ಥೆ ನಾವೆಲ್ಲರೂ ಇವತ್ತು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತಾಯಿದ್ದೀವಿ. ಅದರಿಂದ ಇವೆಲ್ಲವೂ ಕೂಡ ಅತ್ಯಂತ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಮೊನ್ನೆ ಬಂದಂಥ ಸಂದರ್ಭದಲ್ಲಿ ನಮಗೆ ಎಲ್ಲಿ ಕೇಸಾಲುಂಡಿ ಒಂದು ಇನ್ಸಿಡೆಂಟ್ ನಡೀತಲ್ಲ, ಅದು ಪಟ್ಟಣ ಪಂಚಾಯತಿ ಸಹ ನಿರ್ವಹಣೆ ಮಾಡದೇ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಾವನ್ನಪ್ತಾ, ಅದು ಹಿನ್ನೆಲೆ ನೀವೆಲ್ಲರೂ ಕೂಡ ವೆರಿ ಸೀರಿಯಸ್ ಆಗಿ ಇಲ್ಲಿ ನಿಮ್ಮ ವ್ಯಾಪ್ತಿ ಬರ್ತಕ್ಕಂಥ ಎಲ್ಲ ಬಡಾವಣೆಗಳಲ್ಲಿ ಕುಡಿಯೋ ನೀರಿರ್ಬೋದು ಮತ್ತು ಯು ಜಿ ಡಿ ಇರ್ಬೋದು, ಇದೆಲ್ಲ ಸಮಸ್ಯೆಗಳ ಬಗೆಹರಿಸ್ತಕ್ಕಂಥ ಹೇಳಿ ನೀವೆಲ್ಲರೂ ಕೂಡ ಕಾರ್ಯಪ್ರವೃತ್ತರಾಗಬೇಕು ಅಂತ ಹೇಳ್ತಕ್ಕಂಥ ಹಿನ್ನೆಲೆ ನಾವೆಲ್ಲರೂ ಕೂಡ ಈ ಒಂದು ಕೆಲಸವನ್ನು ಮಾಡ್ತಾಯಿದ್ದೀವಿ. ಇಪ್ಪತ್ತಾರನೇ ತಾರೀಕು ಮುಖ್ಯಮಂತ್ರಿಗಳು ಈ ಜಿಲ್ಲೆಯಲ್ಲಿ ಕೆ ಡಿ ಮೀಟಿಂಗ್ ಕರೆದಿದ್ದಾರೆ. ಅಷ್ಟರೊಳಗಡೆ ನಾವೆಲ್ಲ ಆಕ್ಷನ್ ಪ್ಲಾನ್ ತಯಾರು ಮಾಡಿ ಯಾವುದು ಮಂಜೂರು ಮಾಡಿ ಸರ್ಕಾರದ ವತಿಯಿಂದ ಏನು ಮಂಜೂರು ಮಾಡಬೇಕು ಅವೆಲ್ಲವೂ ಕೂಡ ಮುಖ್ಯಮಂತ್ರಿ ಗಮನಕ್ಕೆ ತಂದು ಅದು ಮಂಜೂರು ಮಾಡಿಸಿ ಕೆಲಸ ಪ್ರಾರಂಭ ಮಾಡಲಿಕ್ಕೆ ಮಾಡ್ತೀವಿ. ಅದೇ ಬಡಾವಣೆ ಕಡಿಮೆ ಇತ್ತು, ಈಗ ಎಕ್ಸ್ಟೆನ್ಷನ್ ಆದ್ರಿಂದ ಅದು ಸಮಸ್ಯೆ ಇದ್ದೇ ಇರ್ತದೆ. ಸಮಸ್ಯೆ ಒಂದೇ ಸಾರಿ ಎಲ್ಲವೂ ಕೂಡ ಪೂರ್ಣವಾಗಿ ಆಗೋದಿಲ್ಲ. ಅದರಿಂದ ಏನವರು ಸಮಸ್ಯೆ ಇದೆ, ಆ ಸಮಸ್ಯೆ ತಕ್ಕಂತೆ ನಾವು ಆ ಕೆಲಸಗಳನ್ನ ನಾವು ತ್ವರಿತ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಮೈಸೂರು ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಬಡಾವಣೆಗಳಿಗೆ ಪೂರ್ಣ ಪ್ರಮಾಣದ ಅನುಕೂಲ ಸೌಲ ಸೌಲಭ್ಯ ಸಿಗ್ತಕ್ಕಂಥ ವ್ಯವಸ್ಥೆಯಲ್ಲಿ ಇಪ್ಪತ್ತಾರನೇ ತಾರೀಕು ಕೆ ಡಿ ಬಿ ಮೀಟಿಂಗಲ್ಲಿ ನಾವು ಆಕ್ಷನ್ ಪ್ಲಾನ್ ಮಾಡಿ ಅವ್ರ ಮುಂದೆ ಮಂಡಿಸಿ, ಅದು ಸರ್ಕಾರದ ವತಿಯಿಂದ ಏನು ಅದು ಮ ಯಾವ ಪಟ್ಟಣ ಪಂಚಾಯತಿ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಎಲ್ಲ ಸಂಯುಕ್ತವಾಗಿ ಅವನ್ನ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಮತ್ತು ಲೇಔಟ್ಗಳನ್ನ ಅವರು ಇವಾಗ ನಾವೆಲ್ಲ ಉದಾಹರಣೆ ಕೆ ಸಾಲುಂಡಿ ಇನ್ಸಿಡೆಂಟ್ ನಡೀತು, ಅದು ಪಟ್ಟಣ ಪಂಚಾಯತಿ ಬೋಗಾದಿಗೆ ಹೋಗುತ್ತೆ, ಮೂಡಾದ ಮೇಲೆ ಹೇಳ್ತಿದ್ರು. ಹಾಗಾಗಿ ಅವೆಲ್ಲನೂ ಅವ್ರಿಗೆ ಹ್ಯಾಂಡ್ ಓವರ್ ಜವಾಬ್ದಾರಿ ಕೊಟ್ಟು ಅವ್ರು ಹ್ಯಾಂಡ್ ಓವರ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿ ಪೂರ್ಣ ಪ್ರಮಾಣದಲ್ಲಿ ಅಭಿವೃದ್ಧಿಯ ಏನು ಒಂದು ಸಮಸ್ಯೆ ಇದೆ ಹಾಗೆ ಬಗೆಹರಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕಾರ್ಯವನ್ನು ಮಾಡ್ತೀವಿ.
ಈ ಸಂದರ್ಭದಲ್ಲಿ ಮುಡಾ ಆಯುಕ್ತ ದಿನೇಶ್ ಕುಮಾರ್, ಕಾರ್ಯದರ್ಶಿ D Shekhar, S C Dharanindrappa, A E E Yadavagiri, Prashanth, Paramesh, B Ravi, Prakash ಮತ್ತಿತರರು ಹಾಜರಿದ್ದರು.